3500 ಕೊಡಬೇಕು ಕೊಡಬೇಕು ಅಂತ ಬರೇ ಹೋರಾಟ ಆಗೈತೆ. ಆದ್ರೆ ಇಲ್ಲಿ ತನಕ ಯಾವ ರಾಜಕಾರಣಿಗಳು ಕಣ್ಣು ಬೇಕಾದ್ರೆ ತೆಗೆದಿಲ್ಲಾಗಿತ್ತು, ಯಾವ ಕಾರ್ಖಾನೆ ಮಾಲೀಕರು ಕೂಡ ಕಣ್ಣುಗಳು ಬೇಕಾದ್ರೆ ತೆಗಲಾಗಿತ್ತು. ಯಾಕಪ್ಪ ಅಂತಂದ್ರೆ ಬಹಳ ಒಂದು ರೈತ ಶಕ್ತಿ ಅಂದ್ರೆ ಬಹಳ ಶಾಂತತೆಯಿಂದ ಇರೋದು. ಮತ್ತೊಂದು ಏನಪ್ಪಾ ಅಂತಂದ್ರೆ ರೈತ ಅಂದ್ರೆ ದೇಶಕ್ಕೆ ಬೆನ್ನೆಲುಬು. ತಾ ಹಚ್ಕೊಂಡಿದ್ರು ಕೂಡ ಇಡೀ ದೇಶಕ್ಕೆ ಅನ್ನ ಹಾಕ್ತಕ್ಕವನ್ ಯಾರಪ್ಪ ಅಂತಂದ್ರ ರೈತ. ಸೊ ಹಂಗಾಗಿ ಇವತ್ ನಮ್ಗೆ ಯಾಕೆ 3500 ಕೊಡಾಕ ಬೇಕನ್ನೋ ಅಂತ ಒಂದು ಯಾಕ ಒಂದು ದಿಟ್ಟ ನಿರ್ಧಾರವನ್ನ ಇಡೀ ರೈತರು ತಗೊಂಡಾರಪ್ಪ ಅಂತಂದ್ರೆ ಎಲ್ಲಾ ರೇಟ್ಗಳು ಎಲ್ಲಾ ಬೆಲೆಗಳೆಲ್ಲ ಜಾಸ್ತಿ ಆದವು, ಪ್ರತಿಯೊಂದು ಬೆಲೆ ಹೆಚ್ಚಾಯ್ತು. ಆದ್ರೆ ರೈತ ಬೆಳೆದಿರ್ತಕ್ಕಂಥ ಬೆಲೆ ಮಾತ್ರ ಜಾಸ್ತಿ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ರೈತರು ರೊಚ್ಚಿಗೆಳುವಂತ ಪರಿಸ್ಥಿತಿ ಬಂದೈತಿ. ಇವತ್ತು ಕಾರ್ಖಾನೆ ಮಾಲೀಕರು ಏನ DC ಅವರು, ಏನ ಜಿಲ್ಲಾ ಉಸ್ತುವಾರಿಗಳು, ಆಮೇಲೆ ಮುಖ್ಯಮಂತ್ರಿಗಳು, ಸಚಿವರು ಎಲ್ಲಾರು ಕೂಡ್ಕೊಂಡು ಒಂದು ಮೀಟಿಂಗ್ ಫೈನಲ್ ಮಾಡಿಕಿಂದ ಈಗ ಏನು 3200 ರೂಪಾಯಿ ದರವನ್ನ ಏನ್ ನಿಗದಿ ಮಾಡಕತ್ತೀರಿ, ದಯವಿಟ್ಟು ಅದು ನಮ್ಗೆ ಒಪ್ಪಿಗೆ ಇಲ್ಲ. ಈಗಾಗಲೇ ಆಲ್ರೆಡಿ ಏನ್ ರೈತ ಮುಖಂಡರುಗಳು ಏನು ತಿಳಿಸಿದ್ದಾರೆ, ಅದಕ್ಕೆ ನಾವು ಒಪ್ಪಿಗೆ ಇಲ್ಲ ಅಂತ ಈಗ 3500 ರೂಪಾಯಿ ದರವನ್ನ ತಾವು ಘೋಷಣೆ ಮಾಡಿ ಮುಂದೆ ಹೆಚ್ಚಿಗೆ ಕಾಲಿಡಬೇಕು. ಇಲ್ಲ ಅಂದ್ರೆ ಇನ್ನು ಮುಂದಿನ ಹೋರಾಟಗಳು ಬಹಳ ತೀವ್ರವಾಗಿ ರೊಚ್ಚಿಗೆಳುವಂತ ಪರಿಸ್ಥಿತಿಗಳಾಗ್ತಾವು. ಈಗ ಬರೇ ಸರ್ಕಲ್ಗಳನ್ನ ಬಂದ್ ಮಾಡ್ತಕ್ಕಂಥದ್ದು ಮಾಡೋದು, ಇನ್ನು ಮುಂದೆ ಹೋಯ್ತಂತಂದ್ರೆ ಇಡೀ ಅಂಗಡಿ ಮುಂಗಡಗಳನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡಬೇಕಾಗ್ತೈತಿ. ದಯವಿಟ್ಟು ಅಂಗಡಿ ಮುಂಗಡದವರು ಕೂಡ ಈ ಒಂದು ರೈತರ ಪ್ರತಿಭಟನೆಗೆ ಸಾಥ್ ಕೊಡ್ಬೇಕಾಗ್ತೈತಿ. ಯಾಕಂತಂದ್ರ ಬರೇ ರೈತರಷ್ಟ ಅನ್ನ ತಿಂದು ತಾವು ಅಷ್ಟ ತಿನ್ನೋರಲ್ಲ, ಇಡೀ ದೇಶಕ್ಕೆ ಹಾಕವ್ರ. ಅಂದ ಕೂಡಲೇ ಅಂಗಡಿ ಮುಂಗಡದ ಕೆಲಸಕ್ಕೆ ಅಲ್ಲಿ ಏನು ತಾವು ವ್ಯಾಪಾರಗಳನ್ನ ಮಾಡ್ತೀರಿ, ಆ ವ್ಯಾಪಾರಗಳಕ್ಕೆ ಬರೋರು ಕೂಡ ರೈತರ ಹೆಚ್ಚಿನ ಸಂಖ್ಯೆದಾಗ. ಹಾಗಾಗಿ ಎಲ್ಲಾರು ಕೂಡ ರೈತರಿಗೆ ಗೌರವವನ್ನು ಕೊಡಬೇಕು. ಇಂಥ ಒಂದು ಏನು ಸ್ಟ್ರೈಕ್ ನಡೆಯತ್ತವ, ಇದಕ್ಕೆಲ್ಲ ತಾವು ಕೂಡ ಬೆಂಬಲವನ್ನು ಕೊಡಬೇಕಾಗ್ತೈತಿ. ಮತ್ತೊಂದೇನಪ್ಪಾ ಅಂತಂದ್ರ ಇವತ್ತು ಕಾರ್ಖಾನೆಗಳು ಬರೇ ಕಬ್ಬಗಳನ್ನು ಹೋದ ಬರೇ ಸಕ್ಕರೆ ಮಾಡಂಗಿಲ್ಲ, ಅದಕ್ಕ ಸ್ಪಿರಿಟ್ ಮಾಡ್ತಾರ, ಇಥೆನಾಲ್ ಮಾಡ್ತಾರ, ವಿದ್ಯುತ್ ತಯಾರು ಮಾಡ್ತಾರ. ಸೊ ಇಂಥವೆಲ್ಲ ತಯಾರು ಮಾಡಿದ ತಕ್ಷಣ ಏನಾಗ್ತೈತಿ, ಸಾಕಷ್ಟು ಲಾಭಗಳು ಬರತ್ತ ಅವರಿಗೆ. ಇದರಿಂದ ಸರ್ಕಾರವು ಕೂಡ ಬಹಳಷ್ಟು ಲಾಭದಾಯಕ ಆಗದೆ. ಹೆಂಗಪ್ಪ ಅಂತಂದ್ರೆ ಈ ಕಡೆ ನಮ್ದು ಸಕ್ಕರೆ ಏನು ತಯಾರಾಗ್ತೈತಿ, 1 ಟನ್ ಕಬ್ಬು ಬೆಳೆದ್ರೆ ರೈತರು ಆ ಕಬ್ಬಿಗೆ ಸುಮಾರು 100 ಕಿಲೋ ಸಕ್ಕರೆ ಬೀಳ್ತೈತಿ. 100 ಕಿಲೋ ಸಕ್ಕರೆ ಬಿತ್ತಪ್ಪ ಅಂತಂದ್ರ ಇಲ್ಲಿ ತನಕ ಏನ್ ನಮಗೆ ಅವ್ರು 3000 ಕೊಟ್ರು, ಆ 3000 ಇದ್ದ ಸಕ್ಕರೆಯನ್ನ 4000 ಅವ್ರು ಮಾಡ್ತಾರೆ. ಅಲ್ಲಿ 1000 ರೂಪಾಯಿ ಪ್ರಾಫಿಟ್ ತಗೊಳತ್ತಾರ. ಮತ್ತೊಂದೇನಪ್ಪಾ ಅಂತಂದ್ರ ಅದರಿಂದ 1 ಟನ್ ಕಬ್ಬಿನಿಂದ 6ರಿಂದ ಹಿಡಿದ 11 ಲೀಟರ್ ತನಕ ಸ್ಪಿರಿಟ್ ತಯಾರು ಮಾಡ್ತಾರೆ. 11 ಲೀಟರ್ ಸ್ಪಿರಿಟ್ ತಯಾರು ಮಾಡಿದ್ರೆ 1 ಲೀಟರ್ ಸ್ಪಿರಿಟ್ ದಾಗ ಮಿನಿಮಮ್ 750 ml ಒಂದೊಂದ್ ಸಾರಾಯಿ ಬಾಟ್ಲಿ ತಯಾರಾಗ್ತಾವ. ಒಂದು ಸಾರಾಯಿ ಬಾಟಲ್ ಕಿಮ್ಮತ್ ಎಷ್ಟು ಅಂತಂದ್ರ 1000 ರೂಪಾಯಿ ಹಿಡಿದು, 1500 ಬೇಡ, 2000 ಬೇಡ, 3000 ಬೇಡ, ಬರೀ 1000 ರೂಪಾಯಿ ಹಿಡಿದ್ರೆ 21 ಬಾಟ್ಲಿ ತಯಾರಾದು. 1 ಟನ್ ಕಬ್ಬಿನಾಗ 21,000 ರೂಪಾಯಿ ಬರೀ ಸ್ಪಿರಿಟ್ ದಾಗ ಹುಡಿಸಿರು, ದಾರುದಾಗ ಹುಡಿಸಿರು. ಅದ್ರ ಒಳಗೆ ಸುಮಾರು 15,000 ರೂಪಾಯಿ ಟ್ಯಾಕ್ಸ್ ಗೌರ್ಮೆಂಟ್ ಹೊಂಟೈತಿ, 6,000 ರೂಪಾಯಿ ರೊಕ್ಕ ಫ್ಯಾಕ್ಟ್ರಿಗೆ ಹೊಂಟೈತಿ. ಫ್ಯಾಕ್ಟ್ರಿ ಅವರು ಆದ 6,000 ಮತ್ತು ಈ 4,000 ರೂಪಾಯಿ ಸಕ್ಕರೆದ 10,000 ರೂಪಾಯಿ ಅವ್ರು ಮಿನಿಮಮ್ ಗಳಿಕೆ ಮಾಡಕತ್ರು. 15,000 ರೂಪಾಯಿ ದುಡ್ಡನ್ನ ನೆಟ್ ಸರ್ಕಾರ ಕೊಂಟೈತಿ. ಈ ಫ್ಯಾಕ್ಟ್ರಿ ಅವ್ರನ್ನ ಬಿಟ್ಟು ಸರ್ಕಾರದವ್ರು 15,000 ರೂಪಾಯಿ ತಿನ್ನಾಕತ್ರ. ಇವ್ರು ಏನೋ ಕಬ್ಬ ಕಡಿಯತ್ತಿಲ್ಲ, ದುಡಿಯತ್ತಿಲ್ಲ, ಯಾವ ಟ್ರ್ಯಾಕ್ಟರ್ ಡ್ರೈವರ್ಗೆ ಮಾಡತ್ತಿಲ್ಲ, ಏನ್ ಯಾರಿಗೂ ಚಾಪಾನಿ ಮಾಡತ್ತಿಲ್ಲ, ಕಸಾನು ತೆಗಿಯತ್ತಿಲ್ಲ. ಸೊ ಇಂತಹ ಪರಿಸ್ಥಿತಿ ಒಳಗ ತಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಯಾಕಂತಂದ್ರ 15,000 ರೂಪಾಯಿ ಬರೀ ರೈತರ ಹತ್ರ ಟ್ಯಾಕ್ಸ್ ಏನಾಗತ್ತೆ ಒಂದು ಟನ್ಗೆ. ಸೊ ಒಂದು ಟನ್ಗೆ ಟ್ಯಾಕ್ಸ್ ಏನಾದ್ರೆ ಅದ್ರ ಒಳಗಿಂದ ಬರೀ ಒಂದು 500 ರೂಪಾಯಿ ಹಾಕಿ ಕೊಡಕ್ ಯೋಗ್ಯತೆ ಇಲ್ಲ ಅಂತಂದ್ರೆ ಎಂತಾದ್ರಿ ರಾಜ್ಯ ಸರ್ಕಾರ? ಕಾರ್ಖಾನೆಯವರು ಕೂಡ ಇದನ್ನ ವಿಚಾರ ಮಾಡ್ಬೇಕು, ಇದ್ರ ಬಗ್ಗೆ ಬಹಳಷ್ಟು ವಿಚಾರ ಮಾಡ್ಬೇಕು. ಯಾಕಪ್ಪ ಇಷ್ಟೊಂದು ರೈತರು ಇವತ್ತು ಬೀದಿಗೆ ಬಿದ್ದಿದ್ದಾರು, ಯಾಕೆ ಇಷ್ಟೊಂದು ವಿಕೋಪಕ್ಕೆ ಹೋಗಿದಾರು ಅನ್ನುವಂಥದ್ದು ತಾವು ಕೂಡ ವಿಚಾರ ಮಾಡ್ಬೇಕು. ರಾಜಕಾರಣಿಗಳು ಇವತ್ತು ಕಾಂಗ್ರೆಸ್ ದವರಾಗಿರ್ಬೋದು, ಬಿಜೆಪಿ ಅವರಾಗಿರ್ಬೋದು, ಜೆಡಿಎಸ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ್ಕೊಂಡು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಹಸಿರು ಹಾಕೋತಾರು, ನಾನು ರೈತರ ಮಗ ಅಂತ ಶೋ ಕೊಡ್ತಾರ. ಆದ್ರ ಇವ್ರು ಏನ್ ತಿನ್ನತಾರು, ಇವ್ರು ಏನ್ ಮಾಡಾತಾರು, ಇವರ ಮೋಜು ಮಸ್ತಿ, ಇವರ ಕಾರು, ಬಂಗ್ಲೆ, ಸಾವಿರಾರು ಕೋಟಿ ಆಸ್ತಿ, ಇದೆಲ್ಲ ಎಲ್ಲಿದ್ ಬಂತಪ್ಪ? ಇದೆಲ್ಲ ರೈತರ ಆಸ್ತಿ. ನೀವೆಲ್ಲ ನನ್ ಅಷ್ಟು ಕೋಟಿ ಐತಿ, ನಂದು ಇಷ್ಟು ಕೋಟಿ ಐತಿ ಅಂತ ನೀವು ದೌಲತ್ತ ತಿರುಗಾಡ್ತೀರಿ. ಎಲ್ಲೋ ಒಂದ್ ಕಡೆ ಕೂತು ನೀವು ರೈತರ ಮ್ಯಾಗ ಹಲ್ಲೆ ಮಾಡಿಸ್ತಕ್ಕಂತ ಒಂದು ಸಂದರ್ಭಗಳು ಕೂಡ ಹಿಂದೂ ಆಗ್ಯಾವ, ಇನ್ನು ಮುಂದೂ ಆಗಂಗಿಲ್ಲ. ಯಾಕಂತಂದ್ರ ಇಡೀ ನಿಮ್ ಕಾರ್ಖಾನೆಗಳು ದುಡಿಯವರು ಕೂಡ ರೈತರು ಅದಾರು, ನಿಮಗ್ ಓಟ್ ಹಾಕೋರು ರೈತರ ಅದಾರು, ಇಡೀ ದೇಶಕ್ಕನ್ನ ಹಾಕೋರು ರೈತರು ಅದಾರು. ಆದ್ರೆ ಇಲ್ಲಿ ತನಕ ಎಲ್ಲಾ ರೈತರು ಕೂಡ ಒಗ್ಗಟ್ಟಾಗುಲಾಗಿರೋ. ಇನ್ನು ಮುಂದೆ ಬರೀ ಲಕ್ಷಾಂತರ ಅಲ್ಲ, ಇನ್ನು ಸುಮಾರು ಸಂಖ್ಯೆಯಲ್ಲಿ ಪ್ರತಿಯೊಬ್ಬ ಮನೆಯವರು ಇಬ್ಬಿಬ್ಬರು ಮಂದಿ ರೈತರು ಪ್ರತಿಯೊಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರಕ್ಕಂತ ಅಂತಕ್ಕಂಥ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದ್ರೆ ಇಲ್ಲಿ ತನಕ ಆದ ಆಟ ಬೇರೆ, ಇನ್ನು ಮುಂದೆ ನಡೆಯುವಂತ ಕುರುಕ್ಷೇತ್ರ ಯುದ್ಧ ಬೇರೆ. ಅದಕ್ಕ ಇನ್ನು ಮುಂದೆ ಫ್ಯಾಕ್ಟರಿ ಅವರು ನೀವು ಕರೆಕ್ಟ್ ಆಗಿ ಈಗ ಮತ್ತೊಂದು ಏನಂತಂದ್ರ ನಮ್ಮ ಕಬ್ಬು ಮಹಾರಾಷ್ಟ್ರ ಕೊಂಟೆ, ಮಹಾರಾಷ್ಟ್ರ ಕೊಂಟೆ ಅಂತಂದ್ರೆ ಇದರ ನುಕ್ಸಾನ್ ಯಾರಿಗೆ ಆಗೋದು ಅಂತಂದ್ರ ನಿಮಗ ಆಗೋದಿ. ಯಾಕಂತಂದ್ರ ಸರ್ಕಾರಕ್ಕೂ ನುಕ್ಸಾನ್ ಆಗೋದು, ಕೋಟಿಗಟ್ಟಲೆ ಟ್ಯಾಕ್ಸ್ ಹೋಗ್ತೈತಿ. ಅದಕ್ಕ ದಯವಿಟ್ಟು ನಾನು ಒಂದ ಒಂದು ವಿನಂತಿ ಮಾಡೋದೇನಂತಂದ್ರ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಇನ್ನೂ ಎಲ್ಲಾ ಜನರು ಕೂಡ ಇದಕ್ಕೆ ಬರೀ ರೈತರಲ್ಲ, ರೈತ ಅಭಿಮಾನಿದವರು ರೈತರ ಅನ್ನ ತಿಂತಕ್ಕಂಥವ್ರು ಎಲ್ಲಾ ನನ್ನ ಅಣ್ಣ ತಮ್ಮಂದ್ರು ಇದಕ್ಕೆ ಸಾಥ್ ಕೊಡ್ಬೇಕಂತಂದ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೇನೆ.
ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಜೈ ಜವಾನ್, ಜೈ ಕಿಸಾನ್.
ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.